ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಯುಧಿಷ್ಠಿರನು ದ್ರೋಣನ ವ್ಯೂಹವನ್ನು ಭೇದಿಸುವುದಕ್ಕಾಗಿ ಅಭಿಮನ್ಯುವನ್ನು ಪ್ರೋತ್ಸಾಹಿಸಿದುದು ಎಂಬ ಮೂವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ, ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವುದು ಹೀಗೆ: ಬೇರೊಬ್ಬರಿಗೆ ದುರ್ಭೇದ್ಯವಾದ ಸೇನಾ ವ್ಯೂಹವನ್ನು ರಚಿಸಿ ದ್ರೋಣನು ಅದಕ್ಕೆ ತಾನೇ ಮುಖ್ಯ ರಕ್ಷಕನಾಗಿ ನಿಂತಿರುವುದನ್ನು ನೋಡಿ ಲಾಗಿ ಪಾಂಡವರು ಭೀಮನನ್ನು ಮುಂದಿಟ್ಟುಕೊಂಡು ಯುದ್ಧಕ್ಕೆ ಎದುರಾದರು. ಸಾತ್ಯಕಿ, ಚೇಕಿತಾನನು, ದೃಷ್ಟದ್ಯುಮ್ನನು, ಕುಂತಿ ಭೋಜನು, ದ್ರುಪದನು, ಅಭಿಮನ್ಯು, ಕ್ಷತ್ರಧರ್ಮನು, ಬೃಹತ್ ಕ್ಷತ್ರನು, ಚೇದಿಪತಿಯಾದ ದೃಷ್ಟಕೇತು, ಮಾದ್ರಿ ಪುತ್ರರಾದ ನಕುಲ ಸಹದೇವರು, ಘಟೋತ್ಕಚನು, ಯುಧಾಮನ್ಯು, ಶಿಖಂಡಿ, ಉತ್ತಮೌಜಸ್ಸು, ವಿರಾಟನು, ದ್ರೌಪದಿ ಪುತ್ರರಾದ ಉಪಪಾಂಡವರು, ಶಿಶುಪಾಲ ಪುತ್ರನು, ಸಾವಿರಾರು ಮಂದಿ ಕೇಕಯರು, ಸೃಂಜಯರು ಇವರೇ ಮೊದಲಾಗಿ ಮಹಾವೀರ್ಯವುಳ್ಳ ಇನ್ನೂ ಅನೇಕ ರಾಜರು ಭೀಮನ ಹಿಂದೆ ಹೊರಟರು. ಇವರಲ್ಲಿ ಒಬ್ಬೊಬ್ಬರು ಶಸ್ತ್ರಾಸ್ತ್ರಗಳಲ್ಲಿ ಸುಶಿಕ್ಷಿತರು, ಯುದ್ಧದಲ್ಲಿ ಮಹೋತ್ಸಾಹವುಳ್ಳವರು. ಇವರೆಲ್ಲ ಗುಂಪಾಗಿ ಎದುರಿಸಿ ಬರುವುದನ್ನು ಕಂಡು ದ್ರೋಣನು ದೊಡ್ಡ ಬಾಣವರ್ಷದಿಂದ ಅವರನ್ನು ತಡೆದನು. ಪರ್ವತಕ್ಕೆದಿರಾದ ನದಿ ಪ್ರಹ ಪ್ರವಾಹದಂತೆಯೂ ತೀರಕ್ಕೆ ಎದಿರಾಗಿ ಬರುವ ಸಮುದ್ರದ ಅಲೆಗಳಂತೆಯೂ ದ್ರೋಣನ ಬಾಣವೇಗವನ್ನು ದಾಟಿ ಮುಂದೆ ಬರಲು ಯಾರಿಗೂ ಸಾಧ್ಯವಾಗಲಿಲ್ಲ. ದ್ರೋಣನ ಬಿಲ್ಲಿನಿಂದ ಹೊರಟ ಬಾಣಗಳ ಮುಂದೆ ಕ್ಷಣ ಮಾತ್ರ ನಿಲ್ಲುವುದಕ್ಕೂ ಯಾರಿಗೂ ಸಾಧ್ಯವಾಗಲಿಲ್ಲ. ಪಾಂಚಾಲ ಸೃಂಜಯರೇ ಮೊದಲಾಗಿ ಯಾರೊಬ್ಬರೂ ಎದಿರಾಗಿ ನಿಲ್ಲಲಾರದೆ ತತ್ತರಿಸುತ್ತಿದ್ದರು. ದ್ರೋಣನ ಭುಜಬಲವೆಷ್ಟೆಂಬುದು ಆಗಲೇ ನಮಗೆ ತಿಳಿಯಿತು. ನಾವೆಲ್ಲರೂ ಅದನ್ನು ಆಶ್ಚರ್ಯದಿಂದ ನೋಡುತ್ತಿದ್ದೆವು. ಆಗ ಯುಧಿಷ್ಠಿರನು ದ್ರೋಣನ ಆರ್ಭಟವನ್ನು ತಡೆಯುವುದಕ್ಕೆ ಉಪಾಯವೇನೆಂದು ತನ್ನಲ್ಲಿ ತಾನೇ ಬಹುವಿಧದಿಂದ ಚಿಂತಿಸುತ್ತಿದ್ದನು. ಬಲ ಪರಾಕ್ರಮಗಳಲ್ಲಿ ಕರ್ಣಾರ್ ಕೃಷ್ಣಾರ್ಜುನರಿಗೆ ಎರಡನೆಯವನೆನಿಸಿದ ಮಹಾ ತೇಜಸ್ವಿಯಾದ ಅಭಿಮನ್ಯುವಿನಿಂದ ಹೊರತು ಈ ದುರ್ಭರವಾದ ಭಾರವನ್ನು ವಹಿಸಬಲ್ಲವರು ಬೇರೊಬ್ಬರಿಲ್ಲವೆಂದೇ ಅವನಿಗೆ ತೋರಿತು. ಆಗ ಅವನು ಅಭಿಮನ್ಯುವನ್ನು ಕರೆದು, ಕುಮಾರ, ನಿನ್ನ ತಂದೆಯಾದ ಅರ್ಜುನನು ಈಗ ಬೇರೆ ಕಡೆಯಲ್ಲಿರುವನು. ಅವನು ಹಿಂತಿರುಗಿ ಬಂದ ಮೇಲೆ ನಮ್ಮನ್ನು ನಿಂದೆಗೆ ಗುರಿ ಮಾಡದಂತೆ ಈಗಲೇ ನೀನು ಯತ್ನಿಸಬೇಕು. ದ್ರೋಣನು ಈಗ ರಚಿಸಿರುವ ಸೇನಾ ವ್ಯೂಹವನ್ನು ಭೇದಿಸುವುದಕ್ಕೆ ನಮ್ಮಲ್ಲಿ ಬೇರೆ ಯಾರೂ ಶಕ್ತರಲ್ಲ. ಆ ಉಪಾಯವು ನಮ್ಮಲ್ಲಿ ಯಾರಿಗೂ ತಿಳಿಯದು. ನೀನು, ಅರ್ಜುನನು, ಶ್ರೀಕೃಷ್ಣನು ಅಥವಾ ಅವನ ಮಗನಾದ ಪ್ರದ್ಯುಮ್ನನು, ಈ ನಾಲ್ವರು ಹೊರತು ಈ ಕಾರ್ಯಕ್ಕೆ ಸಮರ್ಥನಾದ ಐದನೆಯವನು ನಮ್ಮಲ್ಲಿ ಸಿಕ್ಕಲಾರನು. ಆದುದರಿಂದ ವತ್ಸ, ನಿನ್ನಲ್ಲಿ ನಾನು ಇದೊಂದು ವರವನ್ನು ಬೇಡಿಕೊಳ್ಳುವೆನು. ಅದನ್ನು ನೀನು ನಡೆಸಿಕೊಡಬೇಕು. ನಿನ್ನ ತಂದೆಗಳಿಗೂ ಮಾವಂದಿರಿಗೂ ನಮ್ಮ ಬೇರೆ ಎಲ್ಲ ಸೈನ್ಯಗಳಿಗೂ ಕ್ಷೇಮಕರವಾದ ಕಾರ್ಯವು ಈಗ ನಿನ್ನಿಂದಲೇ ನಡೆಯಬೇಕಾಗಿದೆ.
ಈಗ ನೀನು ಅದನ್ನು ನಡೆಸದಿದ್ದರೆ ಅರ್ಜುನನು ಹಿಂತಿರುಗಿ ಬಂದ ಮೇಲೆ ನಾವು ಅವನ ನಿಂದೆಗೆ ಪಾತ್ರರಾಗುವೆವು. ಆದುದರಿಂದ ನೀನು ಈಗಲೇ ಅಸ್ತ್ರಧಾರಿಯಾಗಿ ಹೋಗಿ ಆ ದ್ರೋಣನ ಸೇನಾ ವ್ಯೂಹವನ್ನು ಭೇದಿಸು ಎಂದನು. ಅದಕ್ಕೆ ಅಭಿಮನ್ಯುವು, ಜನಕ, ಅದಕ್ಕೆ ತಡೆಯೇನು? ಆ ದ್ರೋಣನ ಸೈನ್ಯವು ಎಷ್ಟೇ ದೃಢವಾಗಿರಲಿ, ಎಷ್ಟೇ ಕ್ರೂರವಾಗಿರಲಿ, ಈಗಲೇ ನಾನು ಆ ವ್ಯೂಹವನ್ನು ಭೇದಿಸಿ ಅದರಲ್ಲಿ ಪ್ರವೇಶಿಸುವೆನು. ನಿಮಗೆ ಜಯವನ್ನು ಕೈಗೂಡಿಸುವೆನು. ನನ್ನ ತಂದೆಯು ನನಗೆ ಮೊದಲಿಂದಲೇ ವ್ಯೂಹ ಭೇದನದ ಉಪಾಯಗಳನ್ನು ಹೇಳಿಕೊಟ್ಟಿರುವನು. ನಾನು ಆ ವ್ಯೂಹವನ್ನು ಭೇದಿಸಿಕೊಂಡು ಹೋದ ಮೇಲೆ ಎಷ್ಟೇ ಆಪತ್ತು ಬಂದರೂ ಶತ್ರುಗಳನ್ನು ಜಯಿಸದೆ ಹಿಂತಿರುಗಲಾರೆನು ಎಂದನು. ಆಗ ಯುಧಿಷ್ಠಿರನು, ಕುಮಾರ, ಆ ವ್ಯೂಹವನ್ನು ನೀನು ಮೊದಲು ಭೇದಿಸಿ ನಮಗೆ ಸ್ವಲ್ಪ ದಾರಿ ಮಾಡಿಕೊಟ್ಟರೆ ಸಾಕು, ನಾವು ನಿನ್ನನ್ನು ಹಿಂಬಾಲಿಸಿ ಬರುವೆವು. ನಿನ್ನ ರಕ್ಷಣೆಯಲ್ಲಿ ನಾವೆಲ್ಲ ಜಾಗರೂಕರಾಗಿರುವೆವು ಎಂದನು. ಆಗ ಭೀಮನು ಅಭಿಮನ್ಯು ಕುಮಾರನನ್ನು ನೋಡಿ, ವತ್ಸ, ಹೆದರಬೇಡ, ನಡೆ, ನಾನು ನಿನಗೆ ಬೆಂಬಲವಾಗಿರುವೆನು. ಸಾತ್ಯಕಿ, ದೃಷ್ಟದ್ಯುಮ್ನನು, ಪಾಂಚಾಲರು, ಕೇಕಯರು, ಮಾತ್ಸ್ಯರು, ಎಲ್ಲ ಪ್ರಭದ್ರಕರು ಇವರೆಲ್ಲರೊಡನೆ ನಾವು ನಿನಗೆ ಅಂಗರಕ್ಷಕರಾಗಿ ನಿನ್ನ ಹಿಂದೆ ಬರುವೆವು. ನೀನು ಆ ವ್ಯೂಹದ ಮರ್ಮವನ್ನು ತಿಳಿದು ಅದನ್ನು ಒಂದಾವರ್ತಿ ಭೇದಿಸಿ ದಾರಿ ಮಾಡಿಕೊಟ್ಟರೆ ನಾವು ಅಲ್ಲಲ್ಲಿ ಪ್ರಧಾನರಾಗಿ ನಿಂತಿರುವವರನ್ನೆಲ್ಲ ಆಗಾಗಲೇ ಕೊಲ್ಲುತ್ತಾ ಎಲ್ಲ ಸೈನ್ಯಗಳನ್ನು ಧ್ವಂಸ ಮಾಡಿಬಿಡುವೆವು ಎಂದನು. ಅದಕ್ಕೆ ಅಭಿಮನ್ಯುವು, ಜನಕ, ಇದಕ್ಕಾಗಿ ನೀವು ಚಿಂತಿಸಬೇಕಾಗಿಲ್ಲ. ಎಷ್ಟೇ ದುರ್ಭೇದ್ಯವಾದರೂ ಆ ದ್ರೋಣನ ವ್ಯೂಹವನ್ನು ಭೇದಿಸಿ ಪತಂಗವು ಬೆಂಕಿಯನ್ನು ಹೇಗೋ ಹಾಗೆ ಪ್ರಾಣ ಭಯವಿಲ್ಲದೆ ಆ ವ್ಯೂಹದಲ್ಲಿ ಪ್ರವೇಶಿಸುವೆನು. ನನ್ನ ಮಾತಾ ಪಿತೃವಂಶಗಳೆರಡಕ್ಕೂ ಹಿತಕರವಾದ ಕಾರ್ಯವು ಯಾವುದೋ ಅದನ್ನು ನಾನು ನನ್ನಿಂದಾದ ಮಟ್ಟಿಗೆ ನಡೆಸುವೆನು. ನನ್ನ ತಂದೆಗೂ ನನ್ನ ಮಾಮನಾದ ಕೃಷ್ಣನಿಗೂ ಪ್ರೀತಿಕರವಾದ ನನ್ನ ಶೌರ್ಯವನ್ನೆಲ್ಲ ಅಲ್ಲಿ ನಾನು ತೋರಿಸುವೆನು. ಜನಕ, ಅಷ್ಟೇಕೆ, ಕೇವಲ ಶಿಶುಪ್ರಾಯನಾದ ನಾನೊಬ್ಬನೇ ಶತ್ರು ಸೈನ್ಯಗಳನ್ನೆಲ್ಲ ಗುಂಪು ಗುಂಪಾಗಿ ಬಡಿದು ಕೊಲ್ಲುವುದನ್ನು ಆ ಈಗ ಸಮಸ್ತ ಭೂತಗಳು ಆಶ್ಚರ್ಯದಿಂದ ನೋಡಲಿ. ಈ ಯುದ್ಧದಲ್ಲಿ ನನ್ನ ಕೈಯಿಂದ ತಪ್ಪಿಸಿಕೊಂಡು ಬದುಕಿ ಹೋಗುವವನು ಒಬ್ಬನಾದರೂ ಇಲ್ಲದಂತೆ ನೋಡಿಕೊಳ್ಳುವೆನು. ಹಾಗಿಲ್ಲದ ಪಕ್ಷದಲ್ಲಿ ನಾನು ಅರ್ಜುನನ ಮಗನಲ್ಲ, ಸುಭದ್ರೆಯ ಗರ್ಭದಲ್ಲಿ ಹುಟ್ಟಿದವನಲ್ಲ. ಈ ಯುದ್ಧದಲ್ಲಿ ನಾನು ಏಕರಥನಾಗಿದ್ದು ನನಗೆದಿರಾದ ಕ್ಷತ್ರಿಯ ಮಂಡಲವನ್ನು ಎಂಟು ತುಂಡಾಗಿ ಕತ್ತರಿಸದಿದ್ದರೆ ನಾನು ಅರ್ಜುನನಿಗೆ ಹುಟ್ಟಿದವನಲ್ಲ ಎಂದನು. ಇದನ್ನು ಕೇಳಿ ಸಂತೋಷದಿಂದ ಯುಧಿಷ್ಠಿರನು, ವತ್ಸ, ನಿನ್ನ ಮಾತಿನಂತೆಯೇ ನಡೆಯಲಿ, ನಿನ್ನ ಬಲವು ವೃದ್ಧಿ ಹೊಂದಲಿ. ಮಹಾಧನುರ್ಧಾರಿಗಳು ಅತಿ ಬಲಾಢ್ಯರು ಆದ ಪುರುಷ ಶ್ರೇಷ್ಠರಿಂದ ರಕ್ಷಿಸಲ್ಪಟ್ಟ ಆ ದ್ರೋಣನ ಸೇನಾ ವ್ಯೂಹವನ್ನು ಭೇದಿಸುವುದಕ್ಕೆ ನೀನೇ ಸಮರ್ಥನು. ಅದನ್ನು ರಕ್ಷಿಸತಕ್ಕವರಾದರೂ ಸಾಮಾನ್ಯರಲ್ಲ. ಸಪ್ತ ಮರುತ್ತುಗಳು, ಏಕಾದಶ ರುದ್ರರು, ಅಷ್ಟ ವಸುಗಳು, ಅಗ್ನಿಗಳು, ದ್ವಾದಶಾದಿತ್ಯರು ಇವರಿಗೆ ಸಮಾನ ಪರಿ ಪರಾಕ್ರಮವುಳ್ಳವರು ಎಂದನು. ಮಹಾರಾಜ, ಯುಧಿಷ್ಠಿರನು ಈ ಮಾತನ್ನು ಹೇಳಿದೊಡನೆ ಅಭಿಮನ್ಯುವು ತನ್ನ ಸಾರಥಿಯನ್ನು ಕುರಿತು, ಓ ಸುಮಿತ್ರ, ದ್ರೋಣನ ಸೇನಾ ವ್ಯೂಹದ ಕಡೆಗೆ ರಥವನ್ನು ಬಿಡು ಎಂದನು. ಇದು ಮೂವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.